ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಒಂದು ಸೈಡ್ ಡಿಶನ್ನು ತೋರಿಸ್ಕೊಡಕತ್ತೀವಿ ರೀ. ಒಮ್ಮೊಮ್ಮೆ ಏನ್ರಿ ಕೆಲಸ ಮಾಡುವಾಗ ಒಂದೇ ರೀತಿ ಮಾಡ್ರೆ ಆಗ್ತಿರಂಗಿಲ್ಲ ರೀ, ಅದಕ್ಕೆ ಏನ್ರಿ ಬದಲಾಯಿಸ್ಬೇಕಾಗಿರ್ತೈತೆ ರೀ. ಹಂಗೆ ಇವತ್ತಿನ ಒಂದು Side Dish ರೀ, ರೊಟ್ಟಿ ಚಪಾತಿ ಅನ್ನ ಎಲ್ಲದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್ ರೀ. ಹಂಗಾದ್ರೆ ಹೆಂಗೆ ಮಾಡೋದಂತೆ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಹಾಗಲಕಾಯಿ ಅಂದ್ರೆ ಮೂಗು ಮುರಿತಿರ್ತಿರ್ಲೆ, ಅವಾಗ ಈ ರೀತಿ ಮಾಡ್ಕೊಂಡು ನೀವು ತಿನ್ಬೇಕಾಕೈತ್ರಿ. ಹಾಗಲಕಾಯಿ ಚಂದಂಗೆ ತಗೋರಿ. ಆಮೇಲೆ ಹಿಂದ ಮುಂದೆ ಎರಡು ಕಡೆ ಒಂದಿಟ್ಟು ಕಟ್ ಮಾಡಿ ನಡಬರ್ಕ ಈ ರೀತಿ ಕಟ್ ಮಾಡಿ ಇಟ್ಕೊಳ್ಬೇಕಾಕತ್ರಿ. ಹಿಂಗೆ ನೀವು ಒಂದು 4 ಹಾಗಲಕಾಯಿ ತೊಗೋತಿರೋ, 5 ತೊಗೋತಿರೋ, 2 ತೊಗೋತಿರೋ ನೋಡ್ರಿ, ಒಟ್ಟು ಎಲ್ಲನೂ ಸೇಮ್ ಹಂಗೆ ಮಾಡಿ ನಡಬರ್ಕ ಏನಿರ್ತದ್ರಿ ಅದನ್ನೆಲ್ಲ ತೆಗೆದು ಬಿಡೋದು, ಖಾಲಿ ಜಾಗ ಮಾಡಿಬಿಡ್ರಿ, ಟನ್ನೆಲ್ ತೆಗೆದು ಬಿಡ್ರಿ ಒಂದ್ಸಲಿ ಇದ್ರಿ. ಆಮೇಲೆ ನೋಡ್ಬೋದು ನೀವು ಬರೋಬ್ಬರಿಯಾಗಿ ಎಲ್ಲ ಬೀಜ ಗೀಜ ಎಲ್ಲನೂ ತೆಗೆದಿದ್ದೀವಿ. ಇನ್ನು ಏನು ಮಾಡು ಅಂಥೇಳಿ ನಿಮಗೆ ಗೊತ್ತಾಗ್ಬಿಡ್ತೈತ್ರಿ. ಏಕದಮ್ ಸಿಂಪಲ್ಲಾಗಿ ಇಟ್ಟಂತೂ ನಿಮಗೆ ಗೊತ್ತಾತ್ರಿ. ಹಾಗಲಕಾಯಿ ಚಲೋ ಅಂತ ನೋಡ್ಕೊಂಡ್ ತಗೋರಿ, ಉಳ್ಕದು ಇದ್ರೆ ತೆಗೆದೋಗೋದು ಬಿಡ್ರಿ. ಆಮೇಲೆ ಒಂದು ಪ್ಲೇಟನ್ನು ತೆಳಗೆ ನೀರು ಕಾಯ್ಕಿಟ್ಟ ಸ್ಟೀಮ್ ಮಾಡಾಕ ಮ್ಯಾಲೆ ಇಟ್ಟಿದ್ದೇವೆ ರೀ. ಹಂಗೆ ತೂತಿನ ಚಮಚ ಅಂದ್ರೆ ಚಾಣಿಗೆ ತೊಗೊಂಡ್ರು ನಡಿತೈತೆ, ಚಮಚ ಅಲ್ರಿ. ಅದ್ರಾಗ ಇವನ್ನ ಸ್ಟೀಮ್ ಆಗಾಕ ನೀವೆಲ್ಲ ಕಟ್ ಮಾಡಿದ ಹಾಗಲಕಾಯಿಗಳನ್ನ ಬಿಟ್ಟು ಮ್ಯಾಲೆ ಏನ್ರೆ ಮುಚ್ಚಿ ಒಂದು 5 ನಿಮಿಷ ಚಂದಂಗೆ ಅವಕ್ಕೆ ಏನು ಮಾಡ್ಬೇಕ್ರಿ, ಉಗ ಬಿಡುವಂಗೆ ಸ್ಟೀಮ್ ಆಗಾಕ ನೀವು ಬಿಡಬೇಕಾಕೈತ್ರಿ. ಇಷ್ಟು ಆದ್ಮೇಲೆ ನೀವು ನೋಡ್ಬೋದು ಬರೋಬ್ಬರಿಯಾಗಿ ಅವೆಲ್ಲ ಸ್ಟೀಮ್ ಆಗಿದ್ದಾವ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಒಂದು ಪಾನಾಗ ಎಣ್ಣೆ ಕಾಯ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಕಾಳು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಬಡೆ ಸೊಪ್ಪು, ಅದಾದ ನಂತರ ಬಿಳಿ ಎಳ್ಳು 1 ಟೀ ಸ್ಪೂನ್ ಹಾಕ್ರಿ. ಅದಾದ ನಂತರ ಒಂದು 4-5 ಈ ಒಣ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯನ್ನು ಹಾಕಿ ಒಂದೀಟ ರೋಸ್ಟ್ ಮಾಡಿರಿ. ಎಳ್ಳು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಭಾಳ ಚಲೋ ಅನಿಸ್ತದೆ ತಿನ್ನುವಾಗ ಮತ್ತು ಮಸ್ತ್ ಟೇಸ್ಟನ್ನು ಬರ್ತದೆ ರೀ. ಆಮೇಲೆ ಇದಕ್ಕೆ ಒಂದಿಟ್ಟು ಕರಿಬೇವು ಮತ್ತು ಈ ಕೊಬ್ಬರಿ ಪುಡಿಯನ್ನು ಹಾಕಾಕತ್ತೀವಿ. ನೀವು ಒಣ ಕೊಬ್ಬರಿ ತುರಿ ಹಾಕಿದ್ರು ನಡಿತೈತ್ರಿ, ಸ್ವಲ್ಪ ಜಾಸ್ತಿ ಹಾಕ್ರಿ. ಆಮೇಲೆ ಇದೇ ಜಾಗದಾಗ ನೀವು ಶೇಂಗಾ ಹಾಕಿದ್ರು ನಡಿತೈತ್ರಿ. ಈಗ ಬರೋಬ್ಬರಿಯಾಗಿ ಅದನ್ನೆಲ್ಲನೂ ಹುರಿಬೇಕಾಕೈತ್ರಿ. ಇಷ್ಟು ನೀವು ಹುರಿತೀರಿ. ಇಷ್ಟು ಹುರಿದ ಮ್ಯಾಲೆ ಏನು ಮಾಡಬೇಕು ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಇದನ್ನೆಲ್ಲ ತೊಗೊಂಡು ಬಂದು ಹಾಕಿ ಗಿರ್ನ ಅನ್ಸೋದೈತ್ರಿ. ಆದ್ರೆ ಅದಕ್ಕಿಂತ ಮೊದಲು ನೆನಪಿಟ್ಕೋರಿ, ಇದಕ್ಕೆ ಒಂದಿಟ್ಟು ಅಚ್ಚ ಖಾರದ ಪುಡಿಯನ್ನು ಹಾಕಾಕತ್ತೀವಿ. ಇಲ್ಲ ನೀವು ಕೆಂಪು ಮೆಣಸಿನ್ಕಾಯಿ ಹಾಕಿರಲ್ಲ ಅಂತಂದ್ರೆ ಬರೀ ಮಸಾಲೆ ಖಾರ ಹಾಕಿದ್ರು ನಡಿತೈತ್ರಿ. ಅದಾದ ನಂತರ ಒಂದಿಟ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲಿ ಸೇರಿಸ್ಬೇಕ್ರಿ. ಇಷ್ಟಾದ ನಂತರ ಒಂದಿಟ್ಟು ಬೆಲ್ಲದ ಪುಡಿಯನ್ನು ಹಾಕೋಣ. ಹಾಕಿ ಒಂದು ಸಲ ಏನು ಮಾಡೋಣಪ್ಪ ಅಂತಂದ್ರೆ ಇದನ್ನು ಗಿರ್ರ ಅನ್ಸುನು ರೀ. ಆದ್ರೆ ದಮ್ಮ ದಮ್ಮಂಗೆ ಉಳಿಲ್ರಿ, ಪೂರ್ತಿ ಸಣ್ಣ ಪುಡಿ ಮಾಡೋದು ಬೇಕಾಗಿಲ್ಲ, ದಮ್ ದಮ್ಮಂಗೆ ಹಿಂಗೆ ಉಳಿಯುವಂಗೆ ನಾವು ಗರ್ರ ಅಣಿಸಿ ಒಂದು ಪಾನಾಗ ಅದ ಪಾನಾಗ ತೊಗೊಂಡು ಬಂದು ಹಾಕಿ ಒಂದಿಟ್ಟು ಕಲ್ಸುನು ರೀ. ತೀತಿರ್ಲೆ ಇಷ್ಟು ನೀವು ಮಿಕ್ಸ್ ಮಾಡಿ ಅದಕ್ಕೆ ಆ ಹುಣಸೆ ಹಣ್ಣಿನ ರಸ ಸ್ವಲ್ಪ ಹಾಕಿರಿ, ಭಾಳ ಏನಿಲ್ಲ, ಸ್ವಲ್ಪ ಹುಣಸೆ ಹಣ್ಣಿನ ರಸನ ಹಾಕಿ ಚಂದಂಗೆ ಅದನ್ನು ಒಮ್ಮೆ ಮಿಕ್ಸ್ ಕೊಡಿರಿ. ಏಕದಮ್ ಪದ್ಧತಿಯಾಗಿದ್ದ ಮಿಕ್ಸ್ ಆಗಲಿ.
ಈಗ ಆ ಮಸಾಲೆಯನ್ನು ಆಗಲೇ ಏನು ನಾವೆಲ್ಲ ರೆಡಿ ಮಾಡಿಟ್ಟಿದ್ದು ಸ್ಟೀಮ್ ಮಾಡಿ ತೊಗೊಂಡ್ಬಂದಿರಲ್ಲ ಹಾಗಲಕಾಯಿ, ಆ ಹಾಗಲಕಾಯಿ ಒಳಗೆ ಈ ರೀತಿಯಾಗಿ ನೀವು ಸ್ಟಫ್ ಮಾಡ್ಬೇಕಂದ್ರೆ ಮಸಾಲೆ ಚೆನ್ನಾಗಿ ತುಂಬ್ಕೋಬೇಕ್ರಿ. ಏನಂತ್ರಿ, ಹಿಂಗೆ ನೀವು ಎಲ್ಲನೂ ಮಾಡಿರಿ. ಅಂದರೆ ಎಷ್ಟು ಹಾಗಲಕಾಯಿ ತೊಗೊಂಡಿರ್ತಿರಲ್ಲ ಅಷ್ಟು ನೋಡ್ಕೊಂಡು ಮಾಡಿರಿ. ಹಾಗಲಕಾಯಿ ತೊಗೊಳುವಾಗ ಭಾಳ ದೊಡ್ಡ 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 ಏನು ಬೇಕಾಗಿಲ್ಲ ರೀ, ಸಣ್ಣ ಸಣ್ಣ ಆದ್ರೆ ನಿಮ್ಗೆ ಈಸಿ ಅನಿಸ್ತೈತಿ ಮತ್ತು ಒಂದೊಂದು ಒಂದೊಂದು ಕಡ್ಕೊಂಡು ತಿನ್ನಕ್ಕೂ ಚಲೋ ಅನಿಸ್ತೈತಿ. ಅದಕ್ಕೆ ಎಲ್ಲ ಮಸಾಲೆಗಳನ್ನ ತುಂಬಿ ಉಳಿದಿರೋ ಎಕ್ಸ್ಟ್ರಾ ಮಸಾಲೆಯನ್ನು ಅದು ಪ್ಲೇಟ್ನಾಗ ಇಟ್ಕೊಂಬಿಡ್ರಿ. ಇನ್ನು ಮತ್ತೆ ವಾಪಸ್ ಪಾನಿಗೆ ಬರ್ರಿ, ಒಂದಿಟ್ಟು ಎಣ್ಣೆಕಾಯಿ ಹಾಕಿಟ್ಟು ಅದಕ್ಕೆ ಇಂಗನ್ನು ಹಾಕ್ರಿ. ಇಂಗನ್ನು ಹಾಕಿ ಚೆನ್ನಾಗಿ ಒಂದೀಟು ಚಲಿಸಿದಂಗೆ ಮಾಡಿರಿ. ಅದಾದ ನಂತರ ಈಗ ಏನು ಹಾಗಲಕಾಯಿ ಎಲ್ಲ ಮಸಾಲೆ ತುಂಬಿಟ್ಕೊಂಡಿದ್ದೀವಲ್ಲ, ಆ ಎಲ್ಲ ಹಾಗಲಕಾಯಿಗಳನ್ನ ಎಣ್ಣೆ ಒಳಗೆ ತಂದ ನೀವು ಫ್ರೈ ಮಾಡ್ಬೇಕ್ರಿ. ಇಲ್ಲಿ ನೀವು ಸಮಾಧಾನಲೆ ಫ್ರೈ ಮಾಡ್ಬೇಕಾಕತಿ. ಆರಾಮ್ ಸರಿಯಾಗಿ ಅದನ್ನ ಈ ಕಡೆ ಈ ಕಡೆಯಿಂದ ಆ ಕಡೆ ಟಾಸ್ ಮಾಡ್ಕೊಂತ ಚೆನ್ನಾಗಿ ಒಟ್ಟಿ ಹಾಗಲಕಾಯಿಗಳನ್ನ ಫ್ರೈ ಮಾಡಿ. ನಿಮಗಾಗಲೇ ಹೇಳ್ದಂಗೆ ಹಾಗಲಕಾಯಿ ಇಷ್ಟಪಡಲಾರ್ದವ್ರು ಭಾಳ ಇಷ್ಟಪಟ್ಟು ತಿನ್ನುವಂತಹ ಒಂದು Side Dish ಆಗಿದ್ದು ತಯಾರಾಗ್ತೈತೆ ರೀ. ಏಕದಮ್ ಚಲೋ ಅನಿಸ್ತೈತೆ ರೀ, ಅದಕ್ಕೆ ನಾವು ಗ್ಯಾರಂಟಿ ಅದೀವಿ. ಅದಾದ ನಂತರ ಉಳ್ದಿತ್ತಿರಲೆ ಮಸಾಲೆ, ಆ ಎಲ್ಲ ಮಸಾಲೆನ ಇದ್ರಾಗ ನಾನು ತೊಗೊಂಡು ಬಂದು ಒಂದೀಟ ಮಿಕ್ಸ್ ಮಾಡಿದಂಗೆ ಮಾಡಿ, ಹಂಗೆ ಮಿಕ್ಸ್ ಮಾಡಿದಂಗೆ ಮಾಡಿಬಿಡಿದ್ರೆ ಅಟ್ಟೆ ರೀ. ಇಟ್ಟು ಮಾಡಿದ್ರಿ ಅಂತಂದ್ರೆ ಅನ್ನ, ರೊಟ್ಟಿ, ಚಪಾತಿ ಎಲ್ಲ ಊಟಕ್ಕೆ ಒಂದು Side Dish ರೆಡಿ ಆಗೈತೆ ರೀ. ಹಾಗಾದ್ರೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಇಷ್ಟ ಆದ್ರೆ ಮುಗಿದೋಗ್ತೈತಿ. ಲಾಸ್ಟಿಗೆ ಒಂದು ಈಟ ಕೊತ್ತಂಬರಿ ಸೊಪ್ಪನ್ನು ನೀವು ಹಾಕಿಬಿಟ್ರಿ ಅಂತಂದ್ರೆ ಕಂಪ್ಲೀಟ್ ಆಯಿತು ಈ ಒಂದು ಹಾಗಲಕಾಯಿ, ಅದು ಮಸಾಲೆ ತುಂಬಿದ ಹಾಗಲಕಾಯಿ Side Dish recipe. Try ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.